ನೀವೀಗ ನೋಡ್ತಾ ಇದ್ದೀರಾ ಸ್ಮಾರ್ಟ್ ನ್ಯೂಸ್ ಚಾನಲ್ ದಾವಣಗೆರೆ. ನಾನು ಸಲ್ಮಾ ಮುಹಿಬುಲ್ಲಾ. ವೀಕ್ಷಕರೇ, ಚನ್ನಗಿರಿಯಲ್ಲಿ ನಡೆದ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆಯನ್ನು ಅಪ್ಪರ್ ಬಸ್ ಸ್ಟ್ಯಾಂಡ್ ಹತ್ತಿರ ಇರುವ ಆಟೋ ಸ್ಟ್ಯಾಂಡ್ ಚಾಲಕರು ಮತ್ತು ಮಾಲೀಕರ ಸಂಘದ ವತಿಯಿಂದ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅನ್ನೋಜಿರಾವ್, ಯೋಗ್ ಯೋಗರಾಜ್ ಹಾಗೂ ಸರ್ದಾರ್ ಸಾಹೇಬ್ರು, ಶೇಖರಣ್ಣ, ಸೈಯದ್ ತನ್ವೀರ್, ಉಮ್ಮರ್ ಮುಕ್ತಿಯಾರ್ ಭಾಗಿಯಾಗಿದ್ದರು. ನಮ್ಮ ಚನ್ನಗಿರಿ ವರದಿಗಾರ ಸೈಯದ್ ತನ್ವೀರ್ ಜೊತೆ ಸ್ಮಾರ್ಟ್ ನ್ಯೂಸ್ ಚಾನೆಲ್ ದಾವಣಗೆರೆ.
ನಮಿಸುತ್ತಾ, ಈ ಆಟೋ ನಿಲ್ದಾಣದ ಎಲ್ಲ ಬಂಧುಗಳೇ ಹಾಗೂ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು, ಈ ಸ್ವಾತಂತ್ರ್ಯ ದಿನಾಚರಣೆಯನ್ನ ಇಷ್ಟು ವಿಜೃಂಭಣೆಯಿಂದ ಇಲ್ಲಿ ಆಚರಿಸ್ತಾ ಇರೋದು ನಿಜಕ್ಕೂ ಇದೊಂದು ಸಂತೋಷದಾಯಕವಾದಂತಹ ವಿಷಯ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಬಹಳ ವರ್ಷಗಳಿಂದ ಆಟೋ ನಿಲ್ದಾಣದ ಈ ಯುವಕರು ಹಾಗೂ ಹಿರಿಯರು ಎಲ್ಲರೂ ಸೇರ್ಕೊಂಡು ಈ ಒಂದು ಕೆಲಸವನ್ನ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ನಾವು ನೋಡ್ತಾ ಇದ್ದೀವಿ. ಇದು ನಿಜಕ್ಕೂ ಒಬ್ಬರಲ್ಲಿ ಒಬ್ಬರಿಗೆ ಒಳ್ಳೆಯ ಬಾಂಧವ್ಯ ಬಾಂಧವ್ಯವನ್ನ ನಿರ್ಮಾಣ ಮಾಡುತ್ತೆ. ದೇಶ, ನಾಡು, ನೆಲ, ಜಲ, ಭಾಷೆ ಅಂತ ಹೇಳಿದಾಗ ನಾವೆಲ್ಲರೂ ಒಗ್ಗಟ್ಟಾಗಬೇಕಾದ್ದು ತುಂಬಾ ಮಹತ್ವ ಆಗಿದೆ. ಆದ್ರಿಂದ ಈ ಆಟೋ ನಿಲ್ದಾಣದ ಎಲ್ಲ ಬಂಧುಗಳಿಗೂ ಸಹ ನಾ ಈ ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ತಾಲೂಕು ಅಧ್ಯಕ್ಷನಾಗಿ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಶುಭವನ್ನ ಹಾರೈಸ್ತೇನೆ. ಹಾಗೂ ತಾವೆಲ್ಲರೂ ಯಾವುದೇ ಒಂದು ಕೆಲಸಗಳನ್ನು ಮಾಡಿದಾಗ ನಮಗೆ ಹೇಳಿದ್ರೆ ನಾವು ಸಹ ಬಂದು ನಿಮ್ಮ ಕಾರ್ಯಗಳಲ್ಲಿ ನಾವು ಭಾಗಿಯಾಗ್ತೀವಿ. ಎಲ್ಲರೂ ಸೇರಿ ಒಟ್ಟಾಗಿ ಕೆಲಸಗಳನ್ನು ಮಾಡ್ತಾ ಹೋಗೋಣ. ದೇಶದ, ನಾಡಿನ ನೆಲ, ಜಲ, ಭಾಷೆಯನ್ನ ಉಳಿಸುವಲ್ಲಿ ನಾವೆಲ್ಲರೂ ಜೊತೆಯಾಗೋಣ ಅಂತ ಹೇಳ್ತಾ, ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಗಣ್ಯಮಾನ್ಯರಿಗೂ ನಮಿಸಿ ನನ್ನ ಮಾತುಗಳನ್ನು ಮುಗಿಸಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ.
ಶಾಲ್ ಹಾಕಿ ನಸರು ಮತ್ತು ಇರ್ಫಾನ್ ಅವರಿಗೆ ಧನ್ಯವಾದಗಳು.